ನಮ್ ಏನ್ ಮಾಡಿದ್ವಿ, ಗೌರ್ಮೆಂಟ್ ಆದೇಶ ಪ್ರಕಾರ ಮಾನ್ಯ ಮುಖ್ಯಮಂತ್ರಿ ಆರ್ಡರ್ ಇಶ್ಯೂ ಮಾಡಿದ ಪ್ರಕಾರ ನಮ್ಮ ಫ್ಯಾಕ್ಟ್ರಿದು ಏನು ಬಂದಿತ್ತಲ್ಲ ರೇಟ್, ಅದನ್ನ ನಾನು ಹೇಳಿ ಚಾಲು ಮಾಡ್ತೇನೆ. ಆದೇಶದಿಂದ ಬಂದಿದ್ದ ಆರ್ಡರ್, ಫ್ಯಾಕ್ಟ್ರಿ ವೈಸ್ ಆರ್ಡರ್ ಬಂದಿತ್ತಲ್ಲ, ಆ ರೇಟ್ ಪ್ರಕಾರ ನಮ್ಮ ಫ್ಯಾಕ್ಟ್ರಿಗೆ 3210 ನಮ್ಮ ಫ್ಯಾಕ್ಟ್ರಿನ ಕೊಡೋದು, 50 ರೂಪಾಯಿ ಗೌರ್ಮೆಂಟ್ ಕೊಡೋದು ಅಂತ ಹೇಳಿ 3260 ರೂಪಾಯಿ ಅನೌನ್ಸ್ ಆಗೈತಿ. ಲಾಸ್ಟ್ ಇಯರ್ಗಿಂತ ನಮ್ದು 260 ಆಗೈತಿ, ಇನ್ಕ್ಲೂಡಿಂಗ್ ಗೌರ್ಮೆಂಟ್ ಇಂದು. ಆ ಪ್ರಕಾರ ಇದಾಗಿ ನಾವು ಸ್ಟಾರ್ಟ್ ಮಾಡಿ ನಿನ್ನೆ ಕರೆಸಿ DC meeting ಆಗಿದೆ. ಬಟ್ ಈಗ ತಾವು ಏನು ಹೇಳ್ತೀರ ಅದನ್ನು ನಾವು ಬಂದಿದ್ದೀವಿ ರೀ. ನಿಮ್ಮ ಇದು ಮಾಡಂದ್ರೆ ನೀವು ಹೆಂಗೆ ಅಂತೀರ ಹಂಗೆ ನಾವು ಮಾಡಕ್ಕೆ ತಯಾರಿ.
ಯೋಗ್ಯ ಇಲ್ಲ. ಯಾವುದೇ ಕಾಲಕ್ಕೂ ಸಹಿತ ಅದು ನಮಗ ಒಪ್ಪಿಗೆ ಇಲ್ಲ. ಅದನ್ನ ನಾವು ಪರಿಷ್ಕರಣೆ ಸರ್ಕಾರ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡ ನಿನ್ನೆ ಉಸ್ತುವಾರಿ ಅವ್ರ ಮುಖಾಂತರ ಹೇಳಿ ಕಳಿಸಿದೀವಿ. ಮತ್ತೆ ಇನ್ನೊಂದು ಅರ್ಥ ಮಾಡ್ಕೋಬೇಕು, ಈ ಮುಖಾಂತರ ಈ ಕಾರ್ಖಾನೆಯವರಷ್ಟೇ ಅಲ್ಲ, ಎಲ್ಲಾ ಕಾರ್ಖಾನೆಗೂ ಈ ಕಾರ್ಖಾನೆ ಇಲ್ಲೇನ್ ಸಭೆ ಮುಖಾಂತರ ಒಂದು ತಿಳಿಪಡಿಸುವುದು ಏನಪ್ಪಾ ಅಂತ ಹೇಳಿ ಅಂದ್ರೆ, ನೀವು ಪ್ರತಿ ಸಲ ಸರ್ಕಾರದಂತೆಯಲ್ಲಿ ಹೋಗಿ ದರ ನಿಗದಿ ಮಾಡ್ಕೊಳ್ಳಂಗಿಲ್ಲ. ಸರ್ಕಾರಕ್ಕ ಯಾವುದು ಇಲ್ಲಿ ರೈತರ ಸಮಸ್ಯೆ, ಇಲ್ಲಿ ಬೇಡಿಕೆ ಬಗ್ಗೆ ಏನೂ ಸರಿಯಾದಂತ ಮಾಹಿತಿ ಇಲ್ಲಂಗಿಲ್ಲ. ಈ ಸಲ ದರ ನಿಗದಿ ಮಾಡಿದಂತದ್ದು ನೀವು ಕಾರ್ಖಾನೆಯವರು ಮತ್ತು ಸರ್ಕಾರ ನೀವು ಏನೋ ಹೊಂದಾಣಿಕೆ ಮಾಡಿಕೊಂಡು ಒಂದು ರೈತರಿಗೆ ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ಳಾರ್ದನ ಏನು ನೀವು ದರ ಒಂದ್ ನಿಗದಿ ಮಾಡಿದಿರಲ್ಲ, ಅದು ನಿಮ್ಗೆಲ್ಲ ಗೊತ್ತಾಗೈತಿ. ಇದು ಒಪ್ಪಿಗೆ ಇಲ್ಲಪ್ಪ ಅಂತ ಹೇಳಿ ತಿಳ್ಕೊಂಡು ಸಾವಿರಾರು ಜನ, ಹತ್ತತ್ತು ಸಾವಿರ ಜನ ಇವತ್ತಿಗೂ ಸಹಿತ ಹೋರಾಟ ಮಾಡುವಂತದ್ದು, ಜಾಥಾ ಮಾಡುವಂತದ್ದು. ಅದಕ್ಕ ನೀವು ಏನೈತಲ್ಲ ಹೇಳ್ಬಿಡೋಣ ಈಗ ಎಲ್ಲರಿಗೂ ಸರ. ಇತ್ತ ಒಂದ್ ನಿಮಿಷ ಗಡಬಡ್ ಬೇಡ, ಬಂದ್ಬಿಟ್ಟಿವ್ ಒಂದು.
ಹಿಂದಿನ ಬಾಕಿಗಳು ಚುಕ್ತಾ ಮಾಡ್ರಿ, ಈ ವರ್ಷದ ರೇಟ್ ಹೇಳ್ರಿ, ಕಾರ್ಖಾನೆ ಚಾಲ ಮಾಡ್ಬೇಕಂತ ಹೇಳಿವಿ. ಆ ಸುತ್ತಿ ಬಳಸಿ ಮಾತಾಡ್ಬೇಡ್ರಿ. ಈಗ ಒಂದ್ ಏನ್ ಹೇಳ್ಯಾರ ಅವರು, ಬಾಕಿಗಳೆಲ್ಲ ಕೊಟ್ಟಿವಿ ನಾವು, 62ರದ ನಾವು ಅದಕ್ಕೆ ನಮಗ ಕಮಿಟ್ಮೆಂಟ್ ಆಗಿಲ್ಲ, ಟಿಕನ್ ಆಗಿಲ್ಲ ಅಂತ ಹೇಳಕತ್ತಾರ. ಈಗ ಒಂದ್ ಕೇಳ್ರಿ, ಬಾಕಿ ಕೊಟ್ಟದನ್ನ ಯಾವ ಡೇಟಿಗೆ ಎಷ್ಟು ಕೋಟಿ ತಂದ್ರೆ ಕಿಲೋಟಿ ತಂದ ಅಲ್ಲಿ ಮೊದಲು ಏರಿಕೆಗೆ ಒಪ್ಪಿಸ್ತಾರ ಅವ್ರ.
ಸರಿ ಅಲ್ರಿ? ಅಲ್ಲೇ ನೋಡೋಣ, ಏನ್ ಮಿಸ್ಟೇಕ್ ಆಗತ್ಲೆ ಅದನ್ನ ರಿಪೇರಿ ಮಾಡೋಣ ಅಟ್ಟ. ಅದು ಗೊಂದ ಬೇಡ. ಅದು ಒಂದ್ ಲೆಕ್ಕಾಚಾರಕ್ಕ ಒಂದ್ ಪಾಯಿಂಟ್ ಮುಂದ್ ಬಂದತಿ. ಈಗ ಬಂದದ್ದೇನು, ಕಬ್ಬು ಬೆಳೆಗಾರದು ಈ ವರ್ಷದ್ದು 3500 ರೂಪಾಯಿ ಘೋಷಣೆ ಆಗ್ಬೇಕು, ಕಾರ್ಖಾನೆ ಚಾಲೂ ಆಗ್ಬೇಕಂತ ಹೇಳಿ ನಾವು, ಹೌದಲ್ರಿ? ಅಲ್ಲೇ ನಿಂದ್ರಿ. ಈಗ ಒಂದ್ ಏನ್ ಹೇಳ್ತಾರ ಅವರು, ಇಲ್ಲಿ ಬಂದಾಗ ಮುಖ್ಯಮಂತ್ರಿ ಅವರ ಆದೇಶ ಒಂದು ಬತ್ತು, ಅದೇನೋ ರೇಟ್ ಹೇಳಿದ್ರು, ಆದೇಶದ ಮೇರೆಗೆ ನಾವು ಕಬ್ಬು ಕಡಿಸುವ ಅಂತ ಹೇಳ್ತಾರ ಅವ್ರು. ಕಬ್ಬು ಬೆಳೆದವ್ರು ಯಾರು? ರೇಟ್ ಯಾರು ಹೇಳ್ಬೇಕು? ಇಲ್ಲ, ಇಲ್ಲ, ಮಾಲಕರು ನಾವಲ್ಲ. ಕಬ್ಬು ಯಾರು ಕಡದ್ರಿ? ರೇಟ್ ಯಾರ ಕಡೆ ಮುಗಿಸ್ಕೊಂಡ್ರಿ? ಮೊದಲು ಮುಖ್ಯಮಂತ್ರಿ ಕಬ್ಬು ಕಡಿ. ಒಂದ್ ಜಪಾಟಿ ಆಗಲಿ ಅದು. ಹಿಂದಿನ ನಾ ಮಾತಾಡ್ತೀನಿ.